ಶರಣರ ಸಂಘವೇ ಮೊದಲು ಮೊದಲು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು.
ಸಕ್ಕರೆನಾಡು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಶೇಗುಣಸಿಯ ಶ್ರೀ ವಿರಕ್ತ ಮಠದಲ್ಲಿ ಜರುಗಿದ ಒಂದು ನೂರ ಹದಿನಾಲ್ಕನೆಯ ಭಕ್ತಿ ಬೆಳಗು ಮಾಸಿಕ ಸುವಿಚಾರ ಚಿಂತನ ಕಾರ್ಯಕ್ರಮ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭೆಯ ಹುಣ್ಣಿಮೆಯ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀಮಠ ವಿರಕ್ತ ಮಠದ ಪರಮ ಪೂಜ್ಯರಾದ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮೀಜಿಗಳವರು ಆಶೀರ್ವಚನವನ್ನು ನೀಡಿದರು. ಜಾಗತಿಕ ಲಿಂಗಾಯತ ಮಹಾಸಭಾ ಚಿಕ್ಕೋಡಿಯ ಅಧ್ಯಕ್ಷರಾಗಿರುವ ಶ್ರೀ ಡಾಕ್ಟರ್ ಸಿ ಆರ್ ಕುರ್ಚಿ ಅವರು ಉಪನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿದರು. ಜೊತೆಗೆ ಲಿಂಗಾಯತ ದಿನದರ್ಶಿಕೆಯನ್ನ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಶರಣ ಶರಣೀಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಾವಿರ ಸಾವಿರ ಲಕ್ಷ ಜನರಿಗೆ ಬಸವ ತತ್ವದ ಶರಣರ ಸಂದೇಶವನ್ನ ಕೊಟ್ಟು ಜನಮಾನಸದಲ್ಲಿ ಯಾರಿದ್ದಾರತಂದ್ರ ಇವತ್ತಿನ ಪರಮ ಪೂಜ್ಯರಾದಂತ ಡಾಕ್ಟರ್ ಮಹಾಂತ ಸ್ವಾಮಿಗಳು. ಅವರ ಅಡಿದಾವರುಗಳಲ್ಲಿ ಪಡಮಟ್ಟು ಬಹಳ ಸಂತಸದ ಸಂಗತಿ ನನಗೆ. ಯಾವ ಸಂಗತಿ ಅಂತಂದ್ರೆ, ನಿಮಗೆ ಶೇಗುಣಸಿ ಅವರು ಇವತ್ತು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶಾದ್ಯಂತ ಏನಂತಂದ್ರ ಇವತ್ತು ಬಸವ ತತ್ವ ಆಗಲಿ ಲಿಂಗಾಯತ ಧರ್ಮವನ್ನು ಆಗಲಿ ಮನಕ್ಕೆ ಹೃದಯಕ್ಕೆ ಮುಟ್ಟುವಂತ ಹೇಳುವಂತ ಪ್ರವಚನ ಪಟು ಮತ್ತು ಅತ್ಯಂತ ತಜ್ಞ ಸ್ವಾಮಿಗಳ ಸಾಲಿನಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಅಭಿಮಾನ ಅನಿಸ್ತದ. ಅಂತವರ ಸಮ್ಮುಖದಲ್ಲಿ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ.
ಇಲ್ಲಿ ಅವರು ಈಗ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ. ವೃತ್ತಿಯಿಂದ ಪ್ರಾಧ್ಯಾಪಕರಾದ್ರೂ ಕೂಡ ಪ್ರವೃತ್ತಿಯಿಂದ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಅರವತ್ತು ವರ್ಷ ಆದ್ಮೇಲೆ ಸಾಕ್ ಬಿಡಪ್ಪ, ಇನ್ನೆಲ್ಲನೂ ಮನೆಯೊಳಗಿದ್ದು ಬಿಡೋಣ, ದಿನಾಲು ಪೇಪರ್ ಬರ್ತಾವ, ಪೇಪರ್ ಓದ್ಕೊಂತ ಕಾಫಿ ಕುಡ್ಕೊಂತ ಟಿವಿ ನೋಡ್ಕೊಂತ ವಾಕಿಂಗ್ ಮಾಡಿ ಅಷ್ಟೇ ಜೀವನ ಸಾಗಿಸುವಂತ ಅನೇಕರನ್ನ ನಾವು ನೋಡ್ತೀವಿ. ಆದ್ರೆ ಇವತ್ತು ಲಿಂಗಾಯತ ಮಠಾಧಿಪತಿಗಳದ್ದು ಒಂದು ಒಕ್ಕೂಟ ಶುರುವಾಗ್ಯದ. ಅದಕ್ಕೆ ಕರ್ನಾಟಕದ ಎಲ್ಲ ವಿರಕ್ತ ಮಠಾಧೀಶರು ಕೂಡ ಆ ಒಂದು ಮಠಾಧೀಶರ ಒಕ್ಕೂಟದಲ್ಲಿ ಇರ್ತಾರೆ. ಜಿಲ್ಲಾ ಘಟಕದ ವತಿಯಿಂದ ಈ ನಮ್ಮ ಯುವಕರನ್ನ ಸರಿಯಾದ ದಾರಿಗೆ ತರಬೇಕು ಅಂತ ಹೇಳಿ ಬಹಳ ದೊಡ್ಡದಾಗಿರುವಂತಹ ಒಂದು ಕಾರ್ಯವನ್ನ ಆ ಜಾಗತಿಕ ಲಿಂಗಾಯತ ಮಹಾಸಭೆಯಿಂದ ಮಾಡ್ತಾ ಇದ್ದಾರೆ. ಈ ಮಾತುಗಳನ್ನು ಹೇಳುವುದರಲ್ಲಿ ನನಗೆ ಯಾಕೆ ಇಷ್ಟೊಂದು ಆಸ್ತಿಯಿಂದ ಆಸಕ್ತಿಯಿಂದ ನಾನು ಹೇಳ್ತೀನಿ ಅಂದ್ರೆ, ಇವತ್ತ ಬಹುತೇಕ ಯುವಕರು ಧಾರ್ಮಿಕ ಚಟುವಟಿಕೆಗಳಿಂದ ವಿಮುಖರಾಗ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರೂ ಲಿಂಗವನ್ನ ಧರಿಸಬೇಕು, ಲಿಂಗಾಯತರಾಗಬೇಕು, ಹೆಸರಿಗೆ ಮಾತ್ರ ಲಿಂಗಾಯತರಾಗಬಾರದು, ತಾತ್ವಿಕವಾಗಿಯೂ ಕೂಡ ಲಿಂಗಾಯತರಾಗಬೇಕು, ಲಿಂಗವನ್ನೇ ಆರಾಧನೆ ಮಾಡಬೇಕು ಅನ್ನೋ.